Hello dear students, this is Farhanas, Assistant Professor Department of Economics BMS GFGC Huliyar. Today I am going to explain you about human resource development. Bage In the last class we have studied about the concept of intellectual capital, its meaning, types ಫೀಚರ್ಸ್ ಕಳೆದ ತರಗತಿಯಲ್ಲಿ ನಾವು ಬೌದ್ಧಿಕ ಬಂಡವಾಳದ ಪರಿಕಲ್ಪನೆಯ ಬಗ್ಗೆ ಅಧ್ಯಯನ ಮಾಡಿದ್ದೀವಿ ಅದರಲ್ಲಿ ಅದರ ಅರ್ಥ ವಿಧಗಳು ಮತ್ತು ಲಕ್ಷಣಗಳನ್ನು ತಿಳಿದುಕೊಂಡಿದ್ದೀವಿ ಇನ್ ದಿ ಸೆಷನ್ ಲೆಟ್ಸ್ ನೋ ಅಬೌಟ್ ದಿ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಇಂಟ್ರೊಡಕ್ಷನ್ the active resource of an economy is the human resource which is very essential for sustainable and equal development of all the sectors human resource development is a framework for the expansion of human capital it is a new systematic approach to proactively deal with issues related to individuals as well as the whole population. the effective performance of an economy is not just on available resources, but it is also largely depending on the quality and ability of the nation's human resources. that's why these days, the development of human resources becomes an emerging topic for studies. The concept of human resource development was first introduced by Leonard Nadler in 1969. He defined human resource development. ಆ್ಯಸ್ ದೋಸ್ ಎಕ್ಸ್ಪೀರಿಯನ್ಸಸ್ ವಿಚ್ ಆರ್ ಆರ್ಗನೈಸ್ಡ್ ಫಾರ್ ಅ ಸ್ಪೆಸಿಫಿಕ್ ಟೈಮ್ ಆ್ಯಂಡ್ ಡಿಸೈನ್ಡ್ ಟು ಬ್ರಿಂಗ್ ಅಬೌಟ್ ದಿ ಪಾಸಿಬಿಲಿಟಿ ಆಫ್ ಬಿಹೇವಿಯರಲ್ ಚೇಂಜಸ್ ಆರ್ಥಿಕತೆಯ ಸಕ್ರಿಯ ಸಂಪನ್ಮೂಲವು ಮಾನವ ಸಂಪನ್ಮೂಲವಾಗಿದ್ದು ಇದು ಎಲ್ಲ ಕ್ಷೇತ್ರಗಳ ಸುಸ್ಥಿರ ಮತ್ತು ಸಮಾನ ಅಭಿವೃದ್ಧಿಗೆ ಬಹಳ ಅವಶ್ಯಕವಾಗಿದೆ ಮಾನವ ಸಂಪನ್ಮೂಲ ಅಭಿವೃದ್ಧಿಯು ಮಾನವ ಬಂಡವಾಳದ ವಿಸ್ತರಣೆಯ ಚೌಕಟ್ಟಾಗಿದೆ ಇಡೀ ಜನಸಂಖ್ಯೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ಎದುರಿಸಲು ಇದು ಹೊಸ ವ್ಯವಸ್ಥಿತವಾದ ವಿಧಾನವಾಗಿದೆ ಆರ್ಥಿಕತೆಯ ಪರಿಣಾಮಕಾರಿ ಕಾರ್ಯಕ್ಷಮತೆ ಕೇವಲ ಲಭ್ಯವಿರುವ ಸಂಪನ್ಮೂಲಗಳ ಮೇಲೆ ಮಾತ್ರವಲ್ಲ ಆದರೆ ಇದು ಹೆಚ್ಚಾಗಿ ರಾಷ್ಟ್ರದ ಮಾನವ ಸಂಪನ್ಮೂಲಗಳ ಗುಣಮಟ್ಟ ಮತ್ತು ಸಾಮರ್ಥ್ಯದ ಮೇಲೆ ಅವಲಂಬಿತವಾಗಿರುತ್ತದೆ ಅದಕ್ಕಾಗಿಯೇ ಈ ದಿನಗಳಲ್ಲಿ ಮಾನವ ಸಂಪನ್ಮೂಲ ಅಭಿವೃದ್ಧಿಯು ಅಧ್ಯಯನಗಳಿಗೆ ಹೆಚ್ಚು ಮನ್ನಣೆ ಪಡೆದ ವಿಷಯವಾಯಿತು ಮಾನವ ಸಂಪನ್ಮೂಲ ಅಭಿವೃದ್ಧಿಯ ಪರಿಕಲ್ಪನೆಯನ್ನು ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಲಿಯೋನಾರ್ಡ್ ನಾಡ್ಲರ್ ಪರಿಚಯಿಸಿದರು ಮಾನವ ಸಂಪನ್ಮೂಲ ಅಭಿವೃದ್ಧಿಯನ್ನು ಮಾನವರ ನಿರ್ದಿಷ್ಟ ಸಮಯಕ್ಕೆ ಮತ್ತು ಅನುಭವಗಳಿಗೆ ತಕ್ಕಂತೆ ನಡವಳಿಕೆಯ ಬದಲಾವಣೆಯನ್ನು ತರಲು ಇದನ್ನು ವಿನ್ಯಾಸಗೊಳ್ಳಲಾಸ್ಗೊಳಿಸಲಾಗಿದೆ ಎಂದು ಅವರು व्याख्यान वाट इज ह्यूमन रिसोर्स डेवलपमेंट ह्यूमन रिसोर्स डेवलपमेंट इज द द्लैंड प्रोसेस ऑफ कंटिवस्ली हेल्पिंग पीपल टू अक्वयर एंड शार्पन द नेसेसरी स्किल्स ह्यूमन रिसोर्स डेवलपमेंट रेफर्स टू द प्रोसेस ವಿಚ್ ಫೋಕಸಸ್ ಆನ್ ಇಂಪ್ರೂವಿಂಗ್ ದಿ ನಾಲೆಡ್ಜ್ ಎಬಿಲಿಟಿ ಸ್ಕಿಲ್ಸ್ ಆ್ಯಂಡ್ ಅದರ್ ಟ್ಯಾಲೆಂಟ್ಸ್ ಆಫ್ ದಿ ಪೀಪಲ್ ಅರ್ಥ ಅಗತ್ಯ ಕೌಶಲ್ಯಗಳನ್ನು ಪಡೆಯಲು ಮತ್ತು ತೀಕ್ಷ್ಣಗೊಳಿಸಲು ಜನರಿಗೆ ನಿರಂತರವಾಗಿ ಸಹಾಯ ಮಾಡುವ ಯೋಜಿತ ಪ್ರಕ್ರಿಯೆಯೇ ಮಾನವ ಸಂಪನ್ಮೂಲ ಅಭಿವೃದ್ಧಿಯಾಗಿದೆ ಮಾನವ ಸಂಪನ್ಮೂಲ ಅಭಿವೃದ್ಧಿ ಎಂದರೆ ಜನರ ಜ್ಞಾನ ಸಾಮರ್ಥ್ಯ ಕೌಶಲ್ಯ ಮತ್ತು ಇತರ ಪ್ರತಿಭೆಗಳನ್ನು ಸುಧಾರಿಸುವತ್ತ ಗಮನಹರಿಸುವ ಪ್ರಕ್ರಿಯೆಯಾಗಿರುತ್ತದೆ ಆಬ್ಜೆಕ್ಟಿವ್ಸ್ ಆಫ್ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಏಮ್ಸ್ ಅಟ್ ಡೆವಲಪಿಂಗ್ ದಿ ಕೆಪಬಿಲಿಟೀಸ್ ಆಫ್ ದಿ ಇಂಡಿವಿಜುವಲ್ ಇನ್ ಅ ಬೆಟರ್ ಮ್ಯಾನರ್ ಅಕ್ವೈರ್ಸ್ ಆರ್ ಶಾರ್ಪನ್ಸ್ ದಿ capabilities ಆಫ್ an ಇಂಡಿವಿಜುವಲ್ ವಿಚ್ ಹೆಲ್ಪ್ಸ್ ದೆಮ್ ಟು ಇನ್ various ವೇರಿಯಸ್ ಫಂಕ್ಷನ್ಸ್ ಇನ್ ದಿ ಡೆವಲಪ್ಮೆಂಟ್ ಆಫ್ ಆ್ಯಂಡ್ ಎಕನಾಮಿ ಮಾನವ ಸಂಪನ್ಮೂಲ ಅಭಿವೃದ್ಧಿಯ ಉದ್ದೇಶಗಳನ್ನು ಈ ರೀತಿ ಅಧ್ಯಯನ ಮಾಡಬಹುದು ನಂಬರ್ ಒನ್ ಮಾನವ ಸಂಪನ್ಮೂಲ ಅಭಿವೃದ್ಧಿಯು ವ್ಯಕ್ತಿಯ ಸಾಮರ್ಥ್ಯಗಳನ್ನು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಪಡಿಸುವ ಗುರಿಯನ್ನು ಹೊಂದಿದೆ ಆರ್ಥಿಕತೆಯ ಅಭಿವೃದ್ಧಿಯಲ್ಲಿ ವಿವಿಧ ಕಾರ್ಯಗಳನ್ನು ನಿರ್ವಹಿಸಲು ಸಹಾಯ ಮಾಡುವ ವ್ಯಕ್ತಿಯ ಸಾಮರ್ಥ್ಯಗಳನ್ನು ಪಡೆದುಕೊಳ್ಳುತ್ತದೆ ಅಥವಾ ತೀಕ್ಷ್ಣಗೊಳಿಸುತ್ತದೆ ನಂಬರ್ ಟು ಎನದ ಇಂಪಾರ್ಟೆಂಟ್ ಆಬ್ಜೆಕ್ಟಿವ್ ಆಫ್ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಈಸ್ ಟು ಇಂಪ್ರೂವ್ ಸ್ಕಿಲ್ಸ್ ಟು ವರ್ಕ್ ಎಫಿಷಿಯೆಂಟ್ಲಿ ಬೈ ಪ್ರೊವೈಡಿಂಗ್ ಪ್ರಾಪರ್ ಎಜುಕೇಷನ್ ಟ್ರೇನಿಂಗ್ ಎಕ್ಸೆಟ್ರಾ ವೆನ್ ದೇ ಗೆಟ್ ಮೋರ್ ಎಜುಕೇಷನ್ ಆ್ಯಂಡ್ ಟ್ರೇನಿಂಗ್ ರಿಲೇಟೆಡ್ ಟು ದೇರ್ ವರ್ಕ್ ದೆನ್ ಇಟ್ ವಿಲ್ ಬಿ ಹೆಲ್ಪ್ಫುಲ್ ಫಾರ್ ದೆಮ್ ಟು ವರ್ಕ್ ಮೋರ್ ಆ್ಯಂಡ್ ಗಿವ್ ಮೋರ್ ಟು ದಿ ಡೆವಲಪ್ಮೆಂಟ್ ಮಾನವ ಸಂಪನ್ಮೂಲ ಅಭಿವೃದ್ಧಿಯ ಮತ್ತೊಂದು ಪ್ರಮುಖ ಉದ್ದೇಶವೇನೆಂದರೆ ಸರಿಯಾದ ಶಿಕ್ಷಣ ತರಬೇತಿ ಇತ್ಯಾದಿಗಳನ್ನು ಒದಗಿಸುವ ಮೂಲಕ ಪರಿಣಾಮಕಾರಿಯಾಗಿ ಕೆಲಸ ಮಾಡುವ ಕೌಶಲ್ಯಗಳನ್ನು ಸುಧಾರಿಸುವುದು ಜನರು ತಮ್ಮ ಕೆಲಸಕ್ಕೆ ಸಂಬಂಧಿಸಿದ ಹೆಚ್ಚಿನ ಶಿಕ್ಷಣ ಮತ್ತು ತರಬೇತಿಯನ್ನು ಪಡೆದಾಗ ಅವರಿಗೆ ಹೆಚ್ಚು ಕೆಲಸ ಮಾಡಲು ಮತ್ತು ಅಭಿವೃದ್ಧಿಗೆ ಹೆಚ್ಚಿನದನ್ನು ನೀಡಲು ಸಹಾಯವಾಗುತ್ತದೆ ಥರ್ಡ್ ಒನ್ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಈಸ್ ಅ ಪ್ರೊಸೆಸ್ ದ್ಯಾಟ್ ಏಮ್ಸ್ ಟು ಡೆವಲಪ್ ಈಚ್ ಪರ್ಸನ್ ಟು ವರ್ಕ್ ಆಸ್ ಆನ್ ಇಂಡಿವಿಜುವಲ್ ಇನ್ ವಿಚ್ ವೇ ಇನ್ ಧಿಸ್ ವೇ ದೆ ಕ್ಯಾನ್ ಏಬಲ್ ಟು ವರ್ಕ್ ಇಂಡಿಪೆಂಡೆಂಟ್ಲಿ ವಿಥೌಟ್ ದಿ ಹೆಲ್ಪ್ ಆಫ್ ಅದರ್ಸ್ ಮಾನವ ಸಂಪನ್ಮೂಲ ಅಭಿವೃದ್ಧಿ ಎನ್ನುವುದು ಪ್ರತಿಯೊಬ್ಬ ವ್ಯಕ್ತಿಯನ್ನು ವೈಯಕ್ತಿಕವಾಗಿ ಕೆಲಸ ಮಾಡುವಂತೆ ಅಭಿವೃದ್ಧಿಪಡಿಸುವ ಗುರಿಯಾಗಿದೆ ಈ ರೀತಿಯಾಗಿ ಅವರು ಇತರರ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ ನಂಬರ್ ಫೋರ್ ಅನದರ್ ಅಬ್ಜೆಕ್ಟಿವ್ ಈಸ್ ಟು ಇನ್ಸ್ಟಿಟ್ಯೂಟ್ ಅ ಪ್ರೋಗ್ರಾಮ್ ಆಫ್ ಎಜುಕೇಷನ್ ಆ್ಯಂಡ್ ಸೆಲ್ಫ್ ಇಂಪ್ರೂವ್ಮೆಂಟ್ ವಿಚ್ ಹೆಲ್ಪ್ಸ್ ದೆಮ್ ಟು ಅಂಡರ್ಸ್ಟ್ಯಾಂಡ್ ದೇರ್ ಜಾಬ್ಸ್ ಆ್ಯಂಡ್ ಏಬಿಲಿಟೀಸ್ ಎಫಿಷಿಯೆಂಟ್ಲಿ ಶಿಕ್ಷಣ ಮತ್ತು ಸ್ವಯಂ ಸುಧಾರಣೆಯ ಕಾರ್ಯಕ್ರಮವನ್ನು ಸ್ಥಾಪಿಸುವುದು ಇದರ ಮತ್ತೊಂದು ಉದ್ದೇಶವಾಗಿದೆ ಮಾನವ ಸಂಪನ್ಮೂಲ ಅಭಿವೃದ್ಧಿ ಇಂದಾಗಿ ಅವರ ಉದ್ಯೋಗಗಳು ಮತ್ತು ಸಾಮರ್ಥ್ಯಗಳನ್ನು ಪರಿಣಾಮಕಾರಿ ಅರ್ಥ ಮಾಡಿಕೊಳ್ಳಲು ಜನರಿಗೆ ಅದು ಸಹಾಯ ಮಾಡುತ್ತದೆ ನಂಬರ್ ಫಿಫ್ತ್ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಗೀವ್ಸ್ ದಿ ಬೆಸ್ಟ್ ಪ್ಲಾಟ್ಫಾರ್ಮ್ ಟು ಪ್ರಿಪೇರ್ ಅ ಹ್ಯೂಮನ್ ರಿಸೋರ್ಸ್ ಫಾರ್ ನ್ಯೂ ಟಾಸ್ಕ್ಸ್ ಆ್ಯಂಡ್ ಚಾಲೆಂಜಸ್ ಮಾನವ ಸಂಪನ್ಮೂಲ ಅಭಿವೃದ್ಧಿ ಹೊಸ ಕಾರ್ಯಗಳು ಮತ್ತು ಸವಾಲುಗಳಿಗೆ ಮಾನವ ಸಂಪನ್ಮೂಲವನ್ನು ತಯಾರಿಸಲು ಉತ್ತಮ ವೇದಿಕೆಯನ್ನು ನೀಡುತ್ತದೆ ಸಿಕ್ಸ್ ಒನ್ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಈಸ್ ಒನ್ ಆಫ್ ದಿ ಸಿಸ್ಟಮ್ಯಾಟಿಕ್ ಟೆಕ್ನಿಕ್ಸ್ ವಿಚ್ ಹೆಲ್ಪ್ಸ್ ಟು ಡೆವಲಪ್ ಕ್ರಿಯೇಟಿವ್ ಎಬಿಲಿಟೀಸ್ ಆ್ಯಂಡ್ ಟ್ಯಾಲೆಂಟ್ಸ್ ಇನ್ ಇಂಡಿವಿಜುವಲ್ಸ್ ಆ್ಯಂಡ್ ಹೆಲ್ಪ್ ದೆಮ್ ಟು ವರ್ಕ್ ಫಾರ್ ಬೆಟ್ಟರ್ ದನ್ ಬಿಫೋರ್ ಮಾನವ ಸಂಪನ್ಮೂಲ ಅಭಿವೃದ್ಧಿಯು ವ್ಯವಸ್ಥಿತ ತಂತ್ರದಲ್ಲಿ ಒಂದಾಗಿದೆ ಇದು ವ್ಯಕ್ತಿಗಳಲ್ಲಿ ಸೃಜನಶೀಲ ಸಾಮರ್ಥ್ಯ ಮತ್ತು ಪ್ರತಿಭೆಗಳನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ ಮತ್ತು ಮೊದಲಿಗಿಂತ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಹಾಯ ಮಾಡುತ್ತದೆ ಕನ್ಕ್ಲೂಷನ್ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ನಾಟ್ ಓನ್ಲಿ ಡೆವಲಪ್ಸ್ ದಿ ಕಾಂಪಿಟೆನ್ಸ್ ಆಫ್ ಆ್ಯನ್ ಇಂಡಿವಿಜುವಲ್ ಬಟ್ ಆಲ್ಸೋ ಡೆವಲಪ್ಸ್ ಹಿಸ್ ಟ್ಯಾಲೆಂಟ್ ಪೊಟೆನ್ಷಿಯಲ್ ಫಾರ್ ದಿ total effectiveness of the economy hence human resource development is a conscious and proactive approach for the development of an economy human resource development has an important role to play in the economy it helps people to improve their skills ability talents ಥ್ರೂ ವೋಕ್ ಇನ್ ಅ ಬೆಟ್ಟರ್ ಮ್ಯಾನರ್ ಟು ಹೆಲ್ಪ್ ಇನ್ ದಿ ಡೆವಲಪ್ಮೆಂಟ್ ಆಫ್ ಆ್ಯನ್ ಎಕಾನಮಿ ಉಪಸಂಹಾರ ಮಾನವ ಸಂಪನ್ಮೂಲ ಅಭಿವೃದ್ಧಿಯು ವ್ಯಕ್ತಿಯ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸುವುದಲ್ಲದೆ ಆರ್ಥಿಕತೆಯ ಒಟ್ಟು ಪರಿಣಾಮಕಾರಿ ಬೆಳವಣಿಗೆಗೆ ಅದು ಸಹಕಾರ ನೀಡುತ್ತದೆ ಜನರ ಪ್ರತಿಭೆಯ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸುವುದರಲ್ಲಿ ಸಹಕರಿಸುತ್ತದೆ ಆದ್ದರಿಂದ ಮಾನವ ಸಂಪನ್ಮೂಲ ಅಭಿವೃದ್ಧಿ ಆರ್ಥಿಕತೆಯ ಅಭಿವೃದ್ಧಿಗೆ ಪ್ರಜ್ಞಾಪೂರಕ ಮತ್ತು ಪೂರ್ವಭಾವಿ ವಿಧಾನವಾಗಿದೆ ಆರ್ಥಿಕತೆಯಲ್ಲಿ ಮಾನವ ಸಂಪನ್ಮೂಲ ಅಭಿವೃದ್ಧಿಗೆ ತನ್ನದೇ ಆದ ಪ್ರಮುಖ ಪಾತ್ರವಿದೆ ಆರ್ಥಿಕತೆಯ ಅಭಿವೃದ್ಧಿಗೆ ಅದು ಸಹಾಯ ಮಾಡಲು ಜನರು ತಮ್ಮ ಕೌಶಲ್ಯ ಸಾಮರ್ಥ್ಯ ಪ್ರತಿಭೆಗಳನ್ನು ಬಳಸಿಕೊಂಡು ಉತ್ತಮ ರೀತಿಯಲ್ಲಿ ಕೆಲಸ ಮಾಡಲು ಮಾನವ ಸಂಪನ್ಮೂಲ ಅಭಿವೃದ್ಧಿಯು ಸಹಕಾರ ನೀಡುತ್ತದೆ ಡಿಯಸ್ ಸ್ಟೂಡೆಂಟ್ಸ್ ದಿಸ್ ಈಸ್ ಆಲ್ ಅಬೌಟ್ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಇನ್ ದಿ ನೆಕ್ಸ್ಟ್ ಕ್ಲಾಸ್ ವಿ ವಿಲ್ ದಿ ಇಂಪಾರ್ಟೆನ್ಸ್ ಆಫ್ ದಿ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ವಿದ್ಯಾರ್ಥಿಗಳೇ ಇಷ್ಟು ಮಾಹಿತಿ ಮಾನವ ಅಭಿವೃದ್ಧಿಯ ಸಂಪನ್ಮೂಲ ಅಭಿವೃದ್ಧಿಯ ಬಗ್ಗೆ ಇದೆ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಅದರ ಮಹತ್ವದ ಬಗ್ಗೆ ಅಧ್ಯಯನ ಮಾಡೋಣ ಧನ್ಯವಾದಗಳು